Hi, welcome to my channel Jaya Beyond. ಇವತ್ತಿನ ಈ ವಿಡಿಯೋನಲ್ಲಿ ನಾನು ನಿಮ್ಮನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿಗ್ರಾಮದಲ್ಲಿರುವ ಭೋಗನಂದೀಶ್ವರ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ. ಬರ್ತೀರಲ್ವ ನನ್ನ ಜೊತೆ? ಈ ನಂದಿ ಗ್ರಾಮವನ್ನು ರೀಚ್ ಆಗ್ತಿದ್ದಂತೆ ಸುತ್ತಮುತ್ತಲಿನ ದೊಡ್ಡ ದೊಡ್ಡ ಬೆಟ್ಟ ಗುಡ್ಡಗಳ ಸೌಂದರ್ಯ ಏನಿದೆ ನಮ್ಮ ಕಣ್ಮನ ಸೆಳೆಯುತ್ತೆ. ಈಗ ನಾವು ಈ ಊರಿಗೆ ರೀಚ್ ಆದ್ವಿ. ಈ ನಂದಿಗ್ರಾಮ ಏನಿದೆ ಇಲ್ಲಿಗೆ ರೀಚ್ ಆಗಿದ್ದೀವಿ. ಮತ್ತು ಈಗ ನೀವು ನೋಡ್ತಾ ಇರೋದು ಭೋಗನಂದೀಶ್ವರ ದೇವಸ್ಥಾನದ ಹೊರಾಂಗಣ ಯಾವ ಥರ ಇದೆ ಅಂತ ನೋಡಿ. ಈ ದೇವಸ್ಥಾನನ ನೋಡ್ತಾ ಇದ್ರೆ ನಿಮಗೆ ಯಾವುದೋ ಕಾಲದ, ಯಾವುದೋ ಶತಮಾನದ ದೇವಸ್ಥಾನನ ನೋಡಿದಂತಹ, ಎಷ್ಟೋ ಇತಿಹಾಸವನ್ನು ಒಳಗೊಂಡಂತಹ ದೇವಸ್ಥಾನ ಅಂತ ಅನಿಸೋದ್ರಲ್ಲಿ ಡೌಟ್ ಇಲ್ಲ ಅಲ್ವಾ? ದೇವಸ್ಥಾನದ ಪ್ರವೇಶ ದ್ವಾರ ಏನಿದೆಯೋ, ಈ ಕಾಂಪೌಂಡ್ ಏನಿದೆಯೋ, ಇದು ಬಂದು ಸ್ವಲ್ಪ ಪಾಳ್ಬಿದ್ದಂತಾಗಿದೆ. ಇದನ್ನು ನೋಡಿದ್ರೆ ಅನಿಸುತ್ತೆ ಇದು ಹಿಂದಿಂದಲ್ಲ, ನನ್ನ ಪ್ರಕಾರ ಇದು ಹಿಂದಿಂದಲ್ಲ, ಇತ್ತೀಚೆಗೆ ಕಟ್ಟಿರ್ಬೋದೇನೋ, ಆಧುನಿಕ ಕಾಲದ್ದು. ಹಾಗಾಗಿ ಬೇಗ ಪಾಳು ಬಿದ್ದಿದೆ. ಆದರೆ ದೇವಸ್ಥಾನಗಳನ್ನ ನೋಡಿದ್ರೆ ಇದಕ್ಕೆ ತದ್ವಿರುದ್ಧವಾಗಿದೆ. ಇಲ್ಲಿನ ಈ ದೇವಾಲಯಗಳು ಬಾಣ, ನೊಳಂಬ, ಚೋಳ, ಹೊಯ್ಸಳ, ಪಲ್ಲವ ಹಾಗೂ ವಿಜಯನಗರ ಸಾಮ್ರಾಜ್ಯದ ಅರಸರು ಒಂದೊಂದು ದೇವಾಲಯವನ್ನು ಕಟ್ಟಿಸಿದ್ರು ಅಂತ ಇತಿಹಾಸ ಹೇಳುತ್ತೆ. ಈ ದೇವಸ್ಥಾನವು ದೊಡ್ಡ ವಿಸ್ತಾರವಾದ ದೇವಾಲಯ ಸಂಕೀರ್ಣವನ್ನು ಹೊಂದಿದೆ. ಇಲ್ಲಿನ ಗ್ರಾಮವನ್ನು ಅವತಿ ಪ್ರಭುಗಳಿಂದ ಸ್ಥಾಪಿಸಲಾಗಿದೆ. ಆ ವೇಳೆಗೆ ವಿಶಾಲವಾದ ದೇವಾಲಯ ಇಲ್ಲಿತ್ತು ಅಂತ ಹೇಳ್ತಾರೆ. ಸುಮಾರು 370 ಅಡಿ ಉದ್ದ, 250 ಅಡಿ ಅಗಲ ವಿಸ್ತೀರ್ಣವನ್ನು ಈ ದೇವಾಲಯ ಹೊಂದಿದೆ ಅಂತ ಹೇಳ್ತಾರೆ. ಸುಮಾರು 9ನೇ ಶತಮಾನದಲ್ಲಿ ಬಾಣರಸ ವಿದ್ಯಾಧರನ ಪತ್ನಿ ರತ್ನಾವಳಿ ಇಲ್ಲಿನ ಭೋಗನಂದೀಶ್ವರ ದೇವಸ್ಥಾನವನ್ನು ನಿರ್ಮಿಸುತ್ತಾಳೆ. ಈಗ ನೀವೇನು ನೋಡ್ತಾ ಇದ್ದೀರೋ ಈ ದೇವಸ್ಥಾನ ಬಂದು ವೀರಭದ್ರೇಶ್ವರ ದೇವಸ್ಥಾನ ಅಂತ. ಇದು ಒಂದು ಶಿವನ ದೇವಸ್ಥಾನ ಆಗಿದ್ದು, ಈ ಕಾರ್ತಿಕ ಸೋಮವಾರಗಳಲ್ಲಿ ಇಲ್ಲೂ ಕೂಡ ದೀಪದ ಅಲಂಕಾರಗಳನ್ನು ಮಾಡಿ ಸಂಭ್ರಮಿಸ್ತಾರೆ. ಈ ದೇವಸ್ಥಾನವನ್ನು ಪ್ರವೇಶಿಸುತ್ತಿದ್ದಂತೆ ನಮಗೆ ಕಾಣುವಂಥದ್ದು ನಾಗರ ದಿಬ್ಬಗಳು. ದೇವಸ್ಥಾನದ ಹೊರ ಪ್ರಾಂಗಣದಲ್ಲಿ ನಮಗೆ ಕಾಣಸಿಗೋದು ಏನಂದರೆ ನಾಗರ ದಿಬ್ಬ ಹಾಗೂ ಅರಳಿಕಟ್ಟೆ ಹಾಗೂ ಕೊಳ. ಈ ಕೊಳ ಏನು ಕಲ್ಯಾಣಿ ಅಂತ ಹೇಳ್ತೀವಲ್ಲ, ಆ ಕಲ್ಯಾಣಿ ಕೂಡ ತುಂಬ ನೋಡೋಕೆ ಚೆನ್ನಾಗಿ ಕಾಣಿಸುತ್ತೆ. ಈ ದೇವಸ್ಥಾನ ಹೊರ ಸಂಕೀರ್ಣ ಕೂಡ ತುಂಬ ವಿಶಾಲವಾಗಿದೆ. ಈಗ ನೋಡ್ತಾ ಇರೋದು ನೀವು ದೇವಸ್ಥಾನದ ಹೆಬ್ಬಾಗಿಲು. ಇದು ಸ್ವಲ್ಪ ಅಪೂರ್ಣ ರೀತಿಯಲ್ಲಿದೆ. ಇದನ್ನ ವಿಜಯನಗರ ಸಾಮ್ರಾಜ್ಯದ ಅರಸರು ಕಟ್ಟಿಸಿರೋದು.
ದೇವಸ್ಥಾನದ ಒಳಗಡೆ ಫೋಟೋ ಮತ್ತು ವಿಡಿಯೋ ಅಲೋ ಮಾಡದೇ ಇರೋದ್ರಿಂದ ನಾನು ಜಸ್ಟ್ ಒಂದೊಂದು ಫೋಟೋ ಅಷ್ಟೇ ತಗೊಂಡಿದ್ದೀನಿ, ಅದನ್ನು ಶೇರ್ ಮಾಡಿದ್ದೀನಿ. ದೇವಸ್ಥಾನದ ಬಲಭಾಗಕ್ಕೆ ಗರುಡ ಕಂಬ, ಧ್ವಜಸ್ತಂಭ ಎರಡೂ ಇದೆ. ಹಾಗೆ ಎಡಭಾಗಕ್ಕೆ ಬಂದರೆ ಕಲ್ಲಿನ ಶಾಸನಗಳನ್ನು ಇಲ್ಲಿ ಕಾಣಬಹುದು. ಕ್ರಿಸ್ತ ಶಕ 4ರಿಂದ 10ನೇ ಶತಮಾನದವರೆಗೂ ಈ ನಂದಿ ಪ್ರದೇಶ ಏನಿದೆಯೋ ಇದು ನೊಳಂಬರ ಅಧೀನದಲ್ಲಿತ್ತು. ಇಲ್ಲಿನ ಭೋಗನಂದೀಶ್ವರ ದೇವಾಲಯವನ್ನು ಸುಮಾರು 9ನೇ ಶತಮಾನದಲ್ಲಿ 806ರಲ್ಲಿ ಬಾಣರಸ ವಿದ್ಯಾಧರನ ಪತ್ನಿ ರತ್ನಾವಳಿ ಇಲ್ಲಿನ ಭೋಗನಂದೀಶ್ವರ ದೇವಾಲಯವನ್ನು ನಿರ್ಮಿಸುತ್ತಾಳೆ. ಈ ದೇವಾಲಯ ಗರ್ಭಗುಡಿ, ಅಂತರಾಳ ಹಾಗೂ ನವರಂಗ ಹೊಂದಿದ್ದು, ಪುರಾತನ ಗರ್ಭಗುಡಿಯಲ್ಲಿ ಭೋಗನಂದೀಶ್ವರ ಎಂದು ಕರೆಯುವ ಬಾಣಲಿಂಗವು ಎತ್ತರವಾದ ಪಾಣಿಪೀಠದ ಮೇಲೆ ಇದೆ. ಗರ್ಭಗುಡಿಯ ಬಾಗಿಲುವಾಡ ತ್ರಿಶಾಖ ಮಾದರಿಯಲ್ಲಿ ಸರಳವಾಗಿದೆ. ಈಗ ನೀವು ಏನು ನೋಡ್ತಾ ಇದ್ದೀರೋ ಈ ಕ್ಲೈಂಬಿಂಗ್ ಪ್ಲ್ಯಾಂಟ್ಸ್ನ ಕೆತ್ತನೆಯನ್ನು ಒಳಗೊಂಡಿರುವಂತಹ ಈ ಕಂಬ, ಇದು ಹೊಯ್ಸಳರ ಕೊಡುಗೆ ಆಗಿದೆ. ಇಲ್ಲಿನ ಅರುಣಾಚಲೇಶ್ವರ ದೇವಾಲಯಕ್ಕೆ ಸುಮಾರು 880ರಲ್ಲಿ ನೊಳಂಬರ ಕಾಲದಲ್ಲಿ ಐನೂರಾಚಾರ್ಯ ಮಗ ಪುಲಿಯಣ್ಣನು ನಂದಿ ಮಂಟಪ ಹಾಗೂ ಶಿಖರ ನಿರ್ಮಿಸಿದ ಉಲ್ಲೇಖವಿರುವ ಕಾರಣ ಈ ದೇವಾಲಯವು ಹೆಚ್ಚು ಕಡಿಮೆ ಅದೇ ವೇಳೆಯಲ್ಲಿ ನಿರ್ಮಾಣವಾಗಿದೆ. ಇಲ್ಲಿನ ತಾಂಡವೇಶ್ವರನ ಪಾದದಲ್ಲಿ ನೊಳಂಬರ ಶಾಸನವಿದೆ. ಆದರೆ ದೇವಾಲಯವು ನಂತರ ಕಾಲದಲ್ಲಿ ನಿರ್ಮಾಣವಾಗಿದ್ದು, ಚೋಳರ ಕಾಲದಲ್ಲಿ ಇದರ ಸೌಂದರ್ಯಕ್ಕೆ ಮನಸೋತು ಇಲ್ಲಿನ ಹಲವು ಭಾಗಗಳನ್ನು ಬೇರೆ ಕಡೆ ಬಳಸಿ ನಂತರ ಕಾಲಘಟ್ಟದಲ್ಲಿ ಜೀರ್ಣೋದ್ಧಾರಗೊಂಡಿದೆ ಎಂಬ ಅಭಿಪ್ರಾಯ ಇದೆ. ದೇವಾಲಯವು ಗರ್ಭಗುಡಿ, ಅಂತರಾಳ ಹಾಗೂ ನವರಂಗ ಹೊಂದಿದೆ. ಗರ್ಭಗುಡಿಯಲ್ಲಿ ಅರುಣಾಚಲೇಶ್ವರ ಎಂದು ಕರೆಯುವ ಶಿವಲಿಂಗವಿದೆ. ನವರಂಗದಲ್ಲಿ ವಿಜಯನಗರ ಕಾಲದ 4 ಕಂಬಗಳಿದ್ದು, ಬಹುತೇಕ ಜೀರ್ಣೋದ್ಧಾರ ಸಮಯದಲ್ಲಿ ಸೇರ್ಪಡೆಗೊಂಡಿದೆ. ಈ ಎರಡು ದೇವಾಲಯಗಳ ನಡುವೆ ನಂತರ ಕಾಲದಲ್ಲಿ ಸೇರ್ಪಡೆಯಾದ ಚಿಕ್ಕ ಗುಡಿ ಇದ್ದು, ಇಲ್ಲಿ ಉಮಾಮಹೇಶ್ವರನ ಶಿಲ್ಪ ಇದೆ. ಈ ದೇವಾಲಯದ ಸುತ್ತಲೂ ಪಾರ್ವತಿ ಕಲ್ಯಾಣದ ಸುಂದರ ಕೆತ್ತನೆ ಇದ್ದು, ಈ ದೇವಾಲಯದ ಮುಂಭಾಗದಲ್ಲಿ ಸುಂದರ ಕಲ್ಯಾಣ ಮಂಟಪವಿದೆ. ಇಲ್ಲಿನ 4 ಕಂಬಗಳು ಸೂಕ್ಷ್ಮ ಕೆತ್ತನೆಯಿಂದ ಕೂಡಿದ್ದು ಹೊಯ್ಸಳರನ್ನು ನೆನಪಿಸುತ್ತದೆ. ಇದನ್ನು ಮೂರನೇ ವೀರ ಬಲ್ಲಾಳನ ಕಾಲದಲ್ಲಿ ಇಳವಂಜಿ ವಾಸುದೇವರಾಯನು ನಿರ್ಮಿಸಿರಬೇಕು ಎಂಬ ಅಭಿಪ್ರಾಯವಿದೆ. ಈಗ ನೀವೇನು ನೋಡ್ತಾ ಇದ್ದೀರೋ ಈ ಕಲ್ಲಿನ ಛತ್ರಿ, ಇದು ಸುಮಾರು 5 ಅಡಿ ಎತ್ತರದ ಕಲ್ಲಿನ ಛತ್ರಿಯಾಗಿದ್ದು, ಇದೇ ಮಾದರಿಯ ಛತ್ರಿಯನ್ನು ಬೆಂಗಳೂರಿನ ಗವಿ ಗಂಗಾಧರೇಶ್ವರನ ದೇವಾಲಯದ ಪಕ್ಕದ ಹರಿಹರ ಗುಡ್ಡದಲ್ಲೂ ನೋಡಬಹುದು. ದೇವಾಲಯದ ಆವರಣದಲ್ಲಿ ಭೋಗನಂದೀಶ್ವರನ ಪತ್ನಿ ಪ್ರಸನ್ನ ಪಾರ್ವತಿ ಹಾಗೂ ಅರುಣಾಚಲೇಶ್ವರನ ಪತ್ನಿ ಅಪಿತ ಕುಚಲಾಂಬ ದೇವಿಯ ದೇವಾಲಯಗಳು ಇದೆ. ಈ ದೇವಾಲಯಗಳು ಆ ಕಾಲದಲ್ಲಿಯೇ ನಿರ್ಮಾಣವಾಗಿರಬಹುದು ಎಂದು ಕೆಲ ವಿದ್ವಾಂಸರು ಅಭಿಪ್ರಾಯ ಪಡುತ್ತಾರೆ. ನಿರ್ಮಾಣದ ಬಗ್ಗೆ ಖಚಿತ ಮಾಹಿತಿ ಇಲ್ಲದಿದ್ದರೂ ಸುಂದರ ಕೆತ್ತನೆಗಳನ್ನು ಒಳಗೊಂಡಿದೆ. ದೇವಾಲಯದ ಪ್ರಾಕಾರದ ಪಕ್ಕದಲ್ಲಿ ವಿಶಾಲವಾದ ಮತ್ತೊಂದು ಪ್ರಾಕಾರವಿದ್ದು, ಇಲ್ಲಿ ವಿಜಯನಗರ ಕಾಲದ ವಸಂತ ಮಂಟಪ ಹಾಗೂ ತುಲಾಭಾರ ಮಂಟಪವನ್ನು ನೋಡಬಹುದು. ಇದರ ಪಕ್ಕದಲ್ಲಿ ವಿಶಾಲವಾದ ಶೃಂಗತೀರ್ಥವೆಂಬ ಕಲ್ಯಾಣಿ ಇದೆ. ಕಲ್ಯಾಣಿಗೆ ಒಂದು ಕತೆ ಇದ್ದು, ನಂದಿದೇವಿ ಗಂಗೆ ನೀರನ್ನು ಹೊರತೆಗೆಯಲು ಕೊಂಬುಗಳಿಂದ ಹೂಳು ತೆಗೆದಿದೆ ಅನ್ನೋ ಕತೆ ಇದೆ. ಅದರಿಂದ ಕೊಳದ ರಚನೆಯಾಗಿದೆ. ಇದು ಪಿನಾಕಿನಿ ನದಿ ಮೂಲವಾಗಿದೆ. ಸ್ಥಳೀಯವಾಗಿ ನಂದಿ ತನ್ನ ಶೃಂಗದಿಂದ ಚುಚ್ಚಿ ನೆಲದಿಂದ ನೀರನ್ನು ಚಿಮ್ಮಿಸಿದ ಜಾಗವಾದ ಕಾರಣ ಶೃಂಗತೀರ್ಥ ಎಂಬ ಹೆಸರು ಬಂದಿದೆ. ಈಗ ನೀವೇನು ನೋಡ್ತಾ ಇದ್ದೀರೋ ಈ ಕಲ್ಲಿನ ಶಾಸನಗಳು ದೇವಸ್ಥಾನದ ಎಡಭಾಗದಲ್ಲಿದೆ. ನೋಡಿ, ಈ ದೇವಸ್ಥಾನಕ್ಕೆ ಸಂಬಂಧಿಸಿದಂತೆ ಎಷ್ಟು ಕಲ್ಲಿನ ಶಾಸನಗಳಿದೆ ಅಂತ. ನೋಡಿ, ಈ ದೇವಸ್ಥಾನದ ಸುತ್ತ ಎಷ್ಟು ದೊಡ್ಡ ಪ್ರದಕ್ಷಿಣಾ ಪಥ ಇದೆ ಅಂತ. ಅದ್ಭುತ ಇತಿಹಾಸವುಳ್ಳ ದೊಡ್ಡ ದೊಡ್ಡ ದೇವಸ್ಥಾನಕ್ಕೆ ಅಂಟಿಕೊಂಡಂತೆ ಮಸೀದಿಗಳಿರ್ತವೆ. ಹಾಗೆ ಇಲ್ಲೂ ಸೂಕ್ಷ್ಮವಾಗಿ ನೋಡಿದ್ರೆ ಈ ವಿಡಿಯೋನಲ್ಲಿ ಅಂಟ್ಕೊಂಡಂತೆ ಒಂದು ಮಸೀದಿ ಇದೆ, ನೀವು ನೋಡಬಹುದು. ದೇವರ ದರ್ಶನವನ್ನು ಮುಗಿಸಿ ಈಗ ಹೊರಗಡೆ ಬಂದ್ವಿ ನಾವು. ದೇವರ ದರ್ಶನದ ನಂತರ ನಾವು ದೇವಸ್ಥಾನದಿಂದ ಆಚೆ ಬಂದಿದ್ದೀವಿ. ನಾಗರ ದಿಬ್ಬದ ಮೇಲೆ ನಿಂತು ಕಲ್ಯಾಣಿ ಹಾಗೂ ನಾಗರಕಟ್ಟೆ ಅಂದರೆ ಅರಳಿಕಟ್ಟೆ ಏನಿದೆ ಅದು ಮತ್ತು ದೇವಸ್ಥಾನದ ಸುತ್ತ ಸರೌಂಡಿಂಗ್ನ ವೀಕ್ಷಣೆ ಮಾಡಿದ್ರೆ ನೋಡೋಕ್ಕೆ ತುಂಬ ಸುಂದರವಾಗಿ ಕಾಣಿಸುತ್ತೆ. ಇದನ್ನು ರಾಜರ ಕಾಲದಲ್ಲಿ ದಸರಾ ಉತ್ಸವವನ್ನು ವೀಕ್ಷಣೆ ಮಾಡಲು ಈ ಜಾಗನ ಉಪಯೋಗಿಸ್ತಾ ಇದ್ರು.
ಹುಷಾರು ಹುಷಾರು ಹುಷಾರು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. Thank you so much.